ಈ ಸೆಕೆ ನೀರು ಮೂವಿ ನೋಡ್ಬೇಕಂದ್ರೆ ಬಟ್ಟೆ ಬಿಚ್ಚಿ ಪ್ಯಾಂಟ್ ಬಿಚ್ಚಿ ಬರ್ಬೇಕು.
ಓಕೆ.
ಅಡ್ರೆಸ್ ತಿಳ್ಕೊಂಡು ಸರ್ವಿಸ್ ಮಾಡೋದಕ್ಕೆ ಕೊರಿಯರ್ ಹುಡುಗ ಅನ್ಕೊಂಡೇನು? Martin ಹೊಡೆದ್ರೆ ಯಾವ ಅಡ್ರೆಸ್ ಇರಲ್ಲ. ಜೈ Anjaneya.
Don't teach father how to dance.
ಗುಳಿ ಸೈಲೆಂಟ್ ಆಗಿದೆ ಅಂತ ಕಾಂಚಲಿ ಮಾಡ್ಬೇಡ. ಗುದ್ದ ಏಟಿಗೆ ಗೂಗಲ್ ಅಲ್ಲಿ ಹುಡುಕಿದ್ರೆ ಟ್ರೀಟ್ಮೆಂಟ್ ಸಿಗಲ್ಲ. ಏ I am ನಟೋರಿಯ. ಆನೆ ಮೇಲೆ ಕುಂತ್ಕೊಂಡ್ ಬಂದಾರಲ್ಲ, ರಾಜ್ಕುಮಾರ್ ಆಗಲ್ಲ, ಎಡಗೈ ಎತ್ತಾರಲ್ಲ, ವಿಷ್ಣುವರ್ಧನ್ ಆಗಲ್ಲ, ವಿಲನ್ ತರ ಪೋಸ್ ಕೊಟ್ಟಾರ ವಜ್ರ ಮುಣಿ ಆಗಲ್ಲ. ಮಾತು ಅಂದ್ರೆ ಗತ್ತಿರ್ಬೇಕು, ಕೆಲಸದಲ್ಲಿ ಎತ್ತಿರ್ಬೇಕು, ಎಲ್ಲದಕ್ಕೊಂದು ವೇಗ ತಿರ್ಬೇಕು. ನಾನ್ ಅಕ್ಕ ಕೇಳ್ಕೊಂಡು ಸೈಲೆಂಟ್ ಆಗಿ ವಿಜಿಲ್ ಹಿಡಿತಿರ್ಬೇಕಲ್ಲೇ. ಜೈ ಧ್ರುವ, ಜೈ ಆಂಜನೇಯ.
ಟೀಸರ್ ಮಾತ್ರ ಬೆಂಕಿ ಸರ್, trailer ಮಾತ್ರ ಹೆಂಗಿದೆ ಅಂದ್ರೆ ಕಣ್ಣಲ್ಲಿ ರೆಪ್ಪೆ ಇಟ್ಟವ್ರೆ ನೋಡ್ತಾ ಇರ್ಬೇಕು. ಸ್ಕ್ರೀನ್ ನೋಡ್ದೇ ಇರೋರೆಲ್ಲ ಬಂದು ನೋಡ್ಕೊಂಡು ಹೋಗ್ಬೇಕು ಟ್ರೈಲರ್ನ.
ಒಂದೊಂದು ಸೀನ್ಗಳು ಸರ್ ಹೇಳ್ತೀನಿ, ಆ ಕೂದಲುಗಳೇ ಎದ್ದು ನಿಂತ್ಕೊಂಡ್ಬಿಡ್ತವೆ, ಆ ಥರ ಇದೆ ಆ ಲುಕ್ ಸರ್. ಬರೀ ಕಣ್ಣಲ್ಲೇ ನಡಗಿಸ್ಬಿಡುತ್ತೆ ಮೂವಿಲಿ. ನಮ್ಮ ಬಾಸ್ ಯಾವತ್ತೂ ನೋಡ್ದಾರ ಆ ಥರ ಸ್ಟೈಲು ಸರ್ ಮಾರ್ಟಿನಲ್ಲಿದೆ. ಫ್ಯಾನ್ಸ್ಗಳಿಗೆ ಸರ್, ಫ್ಯಾನ್ಸ್ಗಳಿಗೋಸ್ಕರ ಹಬ್ಬದ ಮೂವಿ ಅಂದ್ರೆ ಇದೆ ಸರ್ Martin ಹಬ್ಬ.
ಇದೊಂಥರ ಭೀಮ್ ಅಮಾವಾಸ್ಯೆ ಹಬ್ಬದ ನಿಂಬೆಹಣ್ಣೆ ಇಟ್ಕೊಬೇಕು
ಆ ಸರ್
ಜಾತ್ರೆನೆ
ಒಂದೇ ಹೇಳ್ತೀನಿ, ಇಷ್ಟು ದಿನದ್ದೇನೋ ಗೊತ್ತಿಲ್ಲ, Martin trailer ಇದು.
ನ್ಯಾಷನಲ್ ಹಬ್ಬನೇ.
ಇನ್ನು ಫಿಲಮ್ಗೆ ಥಿಯೇಟರ್ಗಳಲ್ಲಿ ಮೂವಿ ಬರ್ತಲ್ಲ, ಅದಲ್ಲ ಥಿಯೇಟರ್ಗಳಲ್ಲಿ ಏನಾದ್ರು Martin ಮೂವಿ ಬಂದ್ರೆ ಥಿಯೇಟರ್ ನಾ ಪಿಲ್ಲರ್ ಬಿಗಿ ಮಾಡ್ಕೊಂಡು ಹೇಳ್ತೀನಿ ಮೇಡಮ್. ಇಲ್ಲ ಸರ್, ಹಬ್ಬ ನೋಡ್ತಿದ್ರಲ್ಲ ಹಬ್ಬ. ಒಂದ್ ಹೇಳ್ತೀನಿ, ಒಂದ್ ಧ್ರುವ ಬಾಸು ಮೈ ಇನ್ಸ್ಪಿರೇಷನ್ ಸರ್. ಆ ಒಂದೊಂದು ಸ್ಟೈಲ್ಗಳು, ಒಂದು ಮೂವಿ ಬರುತ್ತೆ ಅಂದ್ರೆ ಆ ಮೂವಿ ಸ್ಟೈಲ್ಗಳು ಬಾಸ್ ಸರ್. ಕುಂತರು ನಿಂತರು ಮನೇಲೆ ನಮ್ಮ ಫ್ಯಾಮಿಲಿ ಎಷ್ಟು ಇಂಪಾರ್ಟೆಂಟ್, ನನಗೆ ಬಾಸ್ ಇಂಪಾರ್ಟೆಂಟ್. ನಮ್ಮ ಫ್ಯಾಮಿಲಿಲಿ ನನಗೆ ಎಷ್ಟು ಇಂಪಾರ್ಟೆಂಟ್ ಅದೇ ತರ ಬಾಸ್ ಇಂಪಾರ್ಟೆಂಟ್. ಒಂದು ಸ್ಟೈಲ್ ಹೊಸ್ದಾಗಿ ಬಂದ್ರು ಆ ಕಾಪಿ ಮಾಡ್ತೀವಿ, ಅದೇ ತರ ಸ್ಟೈಲ್
ದೇವ್ರ ಸ್ಥಾನದಲ್ಲಿ ನಂಬಿದೀವಿ ಅವ್ರನ್ನ, ದೇವ್ರಂತಾನೆ ನಂಬಿದೀವಿ ನಾವು.
ಆ ಮಾರ್ಟಿನಲ್ಲಿ ಸುಮ್ಮನೆ ಒಂದು ಬೀಡಿ ಹಿಡಿತಾರೆ ಬರ್ತಾರ ಸರ್. ಒಂದ್ ಎರಡು ಮೂವಿ ಬರ್ತಾರೆ, ಒಂದ್ ಲುಕ್ ಬರ್ತಾರೆ, ಹೇಳ್ತೀನಿ ಹೆಂಗ್ ಹೇಳ್ತೀನಿ ಗೊತ್ತಾ?
ಇರೋ 24 ಗಂಟೆಯಲ್ಲಿ ಹುಡುಗಿರು, ಅವ್ರ ಅಪ್ಪ ಅಮ್ಮ, ಅಜ್ಜಿ ತಾತ, ಫ್ರೆಂಡ್ಸ್, ಕೆಲಸ ಇವೆಲ್ಲ ಬಿಟ್ಟು ನಿಮಗೆ ನಿಮ್ ಪ್ರೀತಿಗೆ ಅಂತಾನೆ, ಪ್ರೀತಿಸೋಕೆ ಅಂತಾನೆ 4ರಿಂದ 5 ಅವರ್ ಎತ್ತಿಟ್ಟಿರ್ತಾರೆ. ಅವ್ರ ಮಲಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದ್ರಿ, ಆದ್ರೆ ನಿಮ್ಗೆ ಅಂತ ಎತ್ತಿಟ್ಟಿರ್ತಾರಲ್ಲ 4ರಿಂದ 5 ಅವರು, ಅದ್ರಲ್ಲಿ ಒಂದ್ ಸೆಕೆಂಡ್ ಹೆಚ್ಚು ಕಡಿಮೆ ಆಗಲ್ಲ. ಹುಡುಗರ ಆಟ ಹಂಗೆ ರೀ, ಬಾಗ್ಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು.
ಬರ್ತಾ ಇದೆ ಅಂದ್ರೆ ವಿಜಯದಶಮಿ ದಸರಾ ಹಬ್ಬದ ದಿನ ಬರ್ತಾ ಇದೆ. ದಸರಾಗೆ ಹೆಂಗೆ ನಮ್ಮ ಚಾಮುಂಡೇಶ್ವರಿ ತಾಯಿ ಹಬ್ಬ ಪೂಜೆ ಮಾಡ್ತೀವೋ ಅದೇ ತರ ನಮ್ಮ ಧ್ರುವ ಸರ್ಜಾ ಸಿನಿಮಾ ಕೂಡ ದೊಡ್ಡ.